ಶಿವರಾಜ್ ಅಣ್ಣಾಕಿ
ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಬಾವನ ಸವದತ್ತಿ ಗ್ರಾಮದಲ್ಲಿ ಎಷ್ಟು ವರ್ಷಗಳಿಂದ ಕಾಣದ ಬೆಳಕು ಇಂದು ಮನೆ ಮನೆಗೆ ಬೆಳಕು ತಂದಿರುವಂಥ ಶಿವರಾಜಣ್ಣ ಪಾಟೀಲ್ ಮತ್ತು ಪ್ರತಾಪಣ್ಣ ಪಾಟೀಲ್ ಇವರ ನೇತೃತ್ವದಲ್ಲಿ ಇಂದು ಸವದತ್ತಿ ಚೌಗ್ಲಾ ತೋಟಗಳಲ್ಲಿ ನಿರಂತರ ಜ್ಯೋತಿ ಬೆಳಗಿಸಿದರು. ಹಾಗೂ ಅದೇ ರೀತಿ ಗ್ರಾಮದ ಅಭಾಜಿ ಫೌಂಡೇಶನ್ ಕಾರ್ಯಕರ್ತರು ಉಪಸ್ಥಿತಿ ಇದ್ದರು.
ಅದ್ರಾಗ ಶಿವರಾಜಣ್ಣ ಪಾಟೀಲ್ರ ಮತ್ತು ಪ್ರತಾಪಣ್ಣ ಪಾಟೀಲ್ ಅವರ ನಮ್ಮ ಚೌಗಲ ಗ್ರೂಪಕ್ಕೆ ಇದ್ರ ದಿವಸ ನಮ್ಮ ಕ ನಿರಂತರ ಜ್ಯೋತಿ ಇಲ್ಲಾಗಿತ್ತು. ಇವತ್ತಿನ ದಿವಸ ನಮಗೆ ಎಲ್ಲರೂ ಕರೆ ಕೊಟ್ಟದಕ್ಕೆ ಬಂದ ನಮಗೆ ನಿರಂತರ ಜ್ಯೋತಿ ಮಾಡಿಕೊಡಕ್ಕೆ ಅನುವು ಮಾಡಿ ಕೊಡಕದಾರು. ಅವ್ರೆಲ್ಲರಿಗೆ ನಾವು ಚಿರಋಣಿಯಾಗಿ ಇರ್ತೇವೆ ಚೌಗಲ ಬಂಧುಗಳು ಅಂತ ಹೇಳಿ ನನ್ನ ಎರಡು. ಇಲ್ಲಿ ಸರಿಸುಮಾರು ಒಂದು ಐವತ್ತರಿಂದ ಅರವತ್ತು ಕುಟುಂಬಗಳ ನಿಲ್ಸಿದಾವೆ, ಈಗ ವಾಸ ಮಾಡಕದಾವು. ಅವ್ರಿಗೆ ಕರೆಂಟದ ಭಾಳ ಸಮಸ್ಯೆ ಆಗಿತ್ತು. ಹುಡುಗರ ವಿದ್ಯಾಭ್ಯಾಸಕ್ಕಾಗಲಿ ಮನ್ಯಾಗ ಸಾಯಂಕಾಲ ಕರೆಂಟ್ ಭಾಳ ಸಮಸ್ಯೆ ಆಗಿತ್ತು. ರಾತ್ರಿ ಎರಡು ಗಂಟೆ ಕರೆಂಟ್ ತೆಗಿತಾರು. ಇವತ್ತಿನ ದಿವಸ ಅವ್ರು ಮಾಡಿ ಕೊಡೋದ್ರಿಂದ ನಮ್ಮ ಅನುಕೂಲ ಭಾಳ ಆಗ್ತೈತಿ. ಇದರಿಂದ ನಾವು ಅವ್ರು ಯಾವಾಗ ಅವ್ರು ಬಂದು ನಾವು ಇರ್ತೇವೆ ಅಂತ ಹೇಳಿ ನಮ್ದೆಲ್ಲರೂ ಚೌಗಲ ವತಿಯಿಂದ ಒಂದು ಮಾತು ಕೊಡ್ತೇನೆ.
ರಾಯಬಾಗ ತಾಲೂಕಿನ ಬಾವನಸವದತ್ತಿ ಗ್ರಾಮದ ಚೌಗಲ ತೋಟಕ್ಕೆ ಮೊದಲಿನಿಂದಲೂ ನಿರಂತರ ಜ್ಯೋತಿ ಎಲ್ಲಾಗಿತ್ತು. ಶ್ರೀಯುತ ಪ್ರತಾಪಣ್ಣ ಪಾಟೀಲ್ ಹಾಗೂ ಶ್ರೀ ಶಿವರಾಜಣ್ಣ ಪಾಟೀಲ್ ಅವರು ಇವತ್ತಿನ ದಿನ ನಿರಂತರ ಜ್ಯೋತಿಗೆ ಚಾಲನೆ ನೀಡುತ್ತಾರೆ. ಅವರಿಗೆ ನಮ್ಮ ಸವದತ್ತಿ ಗ್ರಾಮಸ್ಥರ ವತಿಯಿಂದ ಹಾಗೂ ಚೌಗಲ ತೋಟ ವತಿಯಿಂದ ನಾನು ಚಿರಋಣಿಯಾಗಿರ್ತೇನೆ ಅಂತ ಹೇಳಲು ಬಯಸುತ್ತೇನೆ.
ಚೌಲ್ಗೇರ್ ತಾಟಕ ಕರೆಂಟ್ ನಿರಂತರ ಜ್ಯೋತಿ ಶಿವರಾಜನ ಪ್ರತಾಪಣ್ಣಗಳ ಮಾಡಾರ್ದರು ಮತ್ತು ಎಲ್ಲ ಅಭಾಜಿ ಫೌಂಡೇಶನ್ ಕಾರ್ಯಕರ್ತರು ಬಂದಿರು ಇವತ್ತ ನಿರಂತರ ಜ್ಯೋತಿ.
ನಮಸ್ಕಾರ. ಇಂದು ಬಾವನ್ ಸವದತ್ತಿಯ ಏನೋ ಒಂದು ಚೌಗಲ ತೋಟದಲ್ಲಿ ಸರಿಸುಮಾರು ವರ್ಷಗಳಿಂದ, ಅಂದ್ರೆ ಸರಿಸುಮಾರು ವರ್ಷಗಳಂದ್ರೆ ನಾವು ಹುಟ್ಟಕ್ಕಿಂತ ಮೊದಲಿಂದ ಇಲ್ಲಿ ಯಾವುದೇ ರೀತಿ ನಿರಂತರ ಜ್ಯೋತಿನೂ ಇಲ್ಲಾಗಿತ್ತು ಮತ್ತು ಯಾವುದೇ ರೀತಿ ಎಷ್ಟೋ ಅಧಿಕಾರಿನೂ ಹೇಳಿದ್ದು, ಯಾರ್ಯಾರಿಗೆ ಮನವಿ ಸಲ್ಲಿಸಿದ್ದು. ಆದ್ರೆ ಇನ್ನೂ ತನಕ ನಮ್ಗೆ ಯಾರೂ ಒಂದು ನಮಗೆ ಈ ಕಡೆ ಕರೆನೂ ಕೂಡ್ಲಾಗಿದ್ರು. ನಾವು ಈ ಸವದತ್ತಿ ಅವರು ಒಂದು ಬೇರೆ ದೇಶದವರು ಅನ್ನುವಂಗಾಗಿತ್ತು ನಮ್ಗೆ. ಇನ್ನು ನಮ್ಮ ಶಿವರಾಜಣ್ಣವ್ರ ಮತ್ತು ಪ್ರತಾಪಣ್ಣವರ ಒಂದು ಆಶ್ರಯದಲ್ಲಿ ಇನ್ನು ನಮ್ಮ ಇಡೀ ತೋಟ ಇಂದು ಬೆಳಕದಾಗ ನಿಂತೈತಿ ಅಂದ್ರೆ ಅವ್ರಿಗೆ ನಾವು ತುಂಬಾ ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀವಿ. ಮತ್ತು ಅದೇ ಇದೇ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಲ್ಲಿ ಫೌಂಡೇಶನ್ ಅಂದ್ರೆ ನಮ್ಮ ಸವದತ್ತಿಯಲ್ಲಿ ಫೌಂಡೇಶನ್ ಇದೆಯಲ್ಲ, ಈ ಫೌಂಡೇಶನ್ ಎಲ್ಲಾ ಕಾರ್ಯಕರ್ತರು ಒಂದು ಈ ಕೆಲ್ಸಕ್ಕೆ ಒಂದು ಭಾಳ ಶ್ರಮ ಪಟ್ಟಿದ್ದರು. ಅವ್ರಿಗೂ ಕೂಡ ನಾವು ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀನಿ.